ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಬಂದು ಭೀಮನ ಅಮಾವಾಸ್ಯೆ ದಿನ ಆಗಿದೆ. ಎಲ್ಲರಿಗೂ ಭೀಮನ ಅಮಾವಾಸ್ಯೆ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ದಿನ ಸ್ವಲ್ಪ ಬೇಗನೆ ಎದ್ದೆ, ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತ. ಇನ್ನು ಕ್ಲೀನ್ ಮಾಡೋದಕ್ಕೆ ಬರ್ತೀನಿ ಅಂದಿದ್ದರು, ಬಟ್ ಬೇಗನೆ ಪೂಜೆ ಮುಗಿಸ್ಕೊಳ್ಳೋಣ ಅಂತ ಇವತ್ತು ನಾನೇ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಬೆಳಗ್ಗೆ ಒಂದು 6 ಗಂಟೆ ಏನೋ ಆಗಿದೆ. ತುಂಬ ತುಂಬ ಚಳಿ ಇದೆ, ಎದ್ದೊಳಕ್ಕೆ ಆಗ್ತಾ ಇರಲಿಲ್ಲ. ಆ ಚಳಿಯಲ್ಲೂ ಎದ್ದು ಬೇಗನೆ ಪೂಜೆ ಮುಗಿಸ್ಕೊಳ್ಬೇಕು. ಇನ್ನು ನನ್ನ ಹಸ್ಬೆಂಡು ಆಫೀಸ್ಗೆ ನಾನು ಹೊರಟ್ರೆ ಇನ್ನು ಬರೋದೇ ಸಂಜೆ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಇನ್ನು ಸಂಜೆ ಮೇಲೆ ಪೂಜೆ ಏನು ಮಾಡಲಿಕ್ಕಾಗಲ್ಲ ಅಂದ್ಬಿಟ್ಟು ಬೇಗನೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಳ್ತಾ ಇದ್ದೀನಿ. ಎಲೆ ಅಂತೂ ತುಂಬ ಧೂಳಾಗೋಗ್ಬಿಟ್ಟಿದೆ ಎಲೆಗಳ ಮೇಲೆಲ್ಲ, ಯಾಕಂದರೆ ಮುಂದೆ ಮನೆ ಕಟ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಧೂಳು ಬರ್ತಾಯಿದೆ. ಅದರಲ್ಲೂ ಈಗ ಬಂದು ಅವರು ಟೈಲ್ಸ್ ಏನೋ ಕಟ್ ಮಾಡ್ತಾಯಿದ್ದಾರೆ, ಅದರ ಡಸ್ಟ್ ಅಂತೂ ತುಂಬ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾ ಇರೋದ್ರಿಂದ ಬೇಗನೆ ಧೂಳು ಕುತ್ಕೊಂಡ್ಬಿಡುತ್ತೆ. ಈಗ ಬಾಗಿಲೆಲ್ಲ ತೊಳೆದಿದ್ದಾಯಿತು. ಬಾಗಿಲೆಲ್ಲ ತೊಳೆದಿದ ತಕ್ಷಣ ಇನ್ನು ನೈಟೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಕಸ ಗುಡಿಸಿ ಮನೆ ಒರೆಸ್ಕೊಬೇಕಾಗಿತ್ತು ಅಷ್ಟೇ. ಇನ್ನು ಅದನ್ನು ಮುಗಿಸ್ಕೊಂಬಿಡೋಣ ಅಂದ್ಬಿಟ್ಟು ಬೇಗ ಬೇಗನೆ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ತಿಂಡಿ ಬಂದುಬಿಟ್ಟು ಹಿಂದಿನ ದಿನವೇ ದೋಸೆಗೆಲ್ಲ ರುಬ್ಬಿಟ್ಟಿದ್ದೀನಿ. ಏನು ಅದ್ರದ್ದೇನು ಟೆನ್ಷನ್ ಇಲ್ಲ, ದೋಸೆ ಮಾಡಿ ಇನ್ನು ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಬಟ್ ಇವತ್ತೇನಾಗಿದೆ ಅಂದರೆ ಒಂದು 6:30ಇಂದನೇ ಕರೆಂಟ್ ಹೊರ್ಟೋಗ್ಬಿಡ್ತು. ಒಂದು ಚೂರು ಕರೆಂಟೇ ಇಲ್ಲ ಬೆಳಗ್ಗೆಯಿಂದನೂ. ಅದಕ್ಕೇ ನನ್ನ ವಿಡಿಯೋನೂ ಅಷ್ಟೇ ತುಂಬ ಬ್ರೈಟಾಗಿಲ್ಲ, ಸ್ವಲ್ಪ ಡಲ್ಲಾಗಿ ಕಾಣ್ತಾ ಇದೆ, ಕರೆಂಟ್ ಇಲ್ವಲ್ಲ ಅದಕ್ಕೋಸ್ಕರ. ಇನ್ನು ಕಸ ಎಲ್ಲ ಗುಡಿಸ್ಕೊಂಡು ಮನೆಯೆಲ್ಲ ಒರೆಸ್ಕೊಳ್ಬೇಕು. ಇವತ್ತಿನ ದಿನ ಬಂದು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ತುಂಬ ಜನ ಇವತ್ತು ಅಂದರೆ ಮನೆಯಲ್ಲಿ ಪೂಜೆ ಪುನಸ್ಕಾರ ಎಲ್ಲ ಇರುತ್ತೆ. ಅದರಲ್ಲೂ ಇವತ್ತು ಭೀಮನ ಅಮಾವಾಸ್ಯೆ ಬಂದುಬಿಟ್ಟು ಸುಮ್ಮನೆ ಎದ್ಬಿಟ್ಟು ಮನೆ ಕೆಲಸ ಮಾಡಿ, ಗಂಡನ ಪೂಜೆ ಮಾಡಿ, ಮನೆ ಅಂದರೆ ದೇವ್ರ ಪೂಜೆ ಮುಗಿಸ್ಕೊಳ್ಳೋದಲ್ಲ, ಆ ಪೂಜೆ ಮಾಡೋದಕ್ಕೂ ಒಂದು ಪದ್ಧತಿ ಅನ್ನೋದು ಇರುತ್ತೆ. ನಾನು ಲಾಸ್ಟ್ ಇಯರಲ್ಲೇ ತಿಳಿಸ್ಕೊಟ್ಟಿದ್ದೆ ಇದನ್ನು ಯಾವ ಥರ ಮಾಡ್ತಾರೆ, ಯಾಕೆ ಮಾಡ್ತಾರೆ ಅಂತ. ತುಂಬ ಜನಕ್ಕೆ ಗೊತ್ತಿರುತ್ತೆ, ಆದರೆ ಕೆಲವ್ರಿಗೆ ಗೊತ್ತಿಲ್ಲ. ಇದನ್ನು ಶಾರ್ಟಾಗಿ ನಿಮಗೆ ಈ ಅಂದರೆ ಭೀಮನ ಅಮಾವಾಸ್ಯೆ ಯಾಕೆ ಉಟ್ಕೊಳ್ತು ಅಂತ ಈ ಸ್ಟೋರಿನ ಹೇಳ್ತೀನಿ. ಈ ಸ್ಟೋರಿ ತಿಳ್ಕೊಂಡಾದ ನಂತರ ತುಂಬ ಜನ ಭೀಮನ ಅಮಾವಾಸ್ಯೆನ ಹಾಡ್ಕೊಳ್ತೀರಾ, ಗಂಡನ ಪೂಜೆ ಮಾಡ್ತೀರಾ, ಬೈತೀರಾ, ಮಾಡ್ತೀರಾ ಅಂತ. ಆದರೆ ಅದು ತಪ್ಪು. ತುಂಬ ಹಾಡ್ಕೊಳಕ್ಕೆ ಹೋಗಬೇಡಿ ಪೂಜೆ ಮಾಡೋರನ್ನ. ಯಾಕಂದರೆ ತಾಯಿನೂ ಹೊಡಿತಾರೆ, ತಂದೆನೂ ಬೈತಾರೆ, ಅದರಲ್ಲೂ ಮುದ್ದಿಸ್ತಾರೆ, ಎಲ್ಲನೂ ಮಾಡ್ತಾರೆ. ಅದರಲ್ಲಿ ತಾಯಿ ತಂದೆನೂ ಹಂಗೆ ಆಡ್ಕೊಳ್ತೀರಾ ಇಲ್ಲ ಅಲ್ವಾ?
ಏನೋ ಒಂದು ಪ್ರಾಬ್ಲಮ್ ಇರುತ್ತೆ ಗಂಡ ಹೆಂಡ್ತಿ ಮಧ್ಯೆ, ಯಾವುದೋ ಒಂದು ಜಗಳ ಬರುತ್ತೆ, ಹೆಂಡ್ತಿ ಬೈತಾಳೆ ಗಂಡ ಬೈತಾರೆ ಅಂದಿದ ತಕ್ಷಣ ಅದನ್ನು ವರ್ಷ ಪೂರ್ತಿ ಬೈತಾರೆ, ಆಡ್ಕೊಳ್ತಾರೆ, ಒಂದಿನ ಜನ ನೋಡಲಿ ಅಂತ ಕಾಲು ತೊಳಿತಾರೆ. ಅವೆಲ್ಲ ಅಂದ್ಕೊಳ್ಳೋಕೆ ಹೋಗ್ಬೇಡಿ. ಯಾಕಂದರೆ ಈ ಥರ ತುಂಬ ವಿಡಿಯೋಸ್ ಹಾಕ್ತೀರಾ, ಒಂಥರ ಅನ್ಎಜುಕೇಟೆಡ್ ಥರ ನೀವು ಟ್ರೀಟ್ ಮಾಡ್ತೀರಾ, ಒಂಥರ ಆಡ್ಕೊಳ್ತೀರಾ, ಎಲ್ಲ ಮಾಡ್ತೀರಾ. ಯಾವ ಮನುಷ್ಯನೂ ಒಂದೇ ಮನೇಲಿ ಇದ್ಕೊಂಡು ಜಗಳ ಆಡ್ದಿರ ಇರ್ತಾರೆ ಅಂತ ನನಗೆ ಗೊತ್ತಿಲ್ಲ. ನಿಮ್ಮ ಮನೇಲಿ ಆಡಲ್ವೇನೋ ನನಗೆ ಅಷ್ಟು ಗೊತ್ತಿಲ್ಲ. ತುಂಬ ಜನ ಆಡ್ಕೊಳ್ಳೋದನ್ನು ಬಿಡಿ ಫಸ್ಟು. ನಾವು ಹೇಗಿದ್ದೀವಿ, ನಾವು ಯಾವ ಥರ ಬದುಕ್ತಾ ಇದ್ದೀವಿ ಅನ್ನೋದನ್ನು ನೋಡಿಕೊಂಡು ಆನಂತರ ಬೇರೆಯವ್ರ ಪೂಜೆ ಮಾಡೋದಾಗಲಿ ಇನ್ನೊಂದು ಮಾಡೋದಾಗಲಿ ಅದು ಅವ್ರ ಇಷ್ಟ ಬಂದಂಗೆ ಅವ್ರ ಮನ್ಸು ತೃಪ್ತಿ ಇರೋ ಥರ ಮಾಡ್ಕೊಳ್ತಾರೆ. ಅದನ್ನು ಯಾಕೆ ಬೇರೆಯವ್ರು ಆಡ್ಕೊಳ್ತೀರೋ ವಿಡಿಯೋಸ್ ಮಾಡಿಬಿಟ್ಟು ಅಂತ ನನಗೆ ಅರ್ಥ ಆಗಲ್ಲ. ನಾನು ಲಾಸ್ಟ್ ಇಯರು ಇದೇ ಹೇಳಿದ್ದೆ, ತುಂಬ ಆಡ್ಕೊಳ್ಳೋಕೆ ಹೋಗಬೇಡಿ. ಅಪ್ಪ ಅಮ್ಮನ ಜೊತೆನೂ ಜಗಳ ಆಡ್ತೀವಿ ಹಂಗೆ ಅಂದ್ಬಿಟ್ಟು ವರ್ಷ ಪೂರ್ತಿ ಅವ್ರು ಬೈದಿರ ಇದ್ಬಿಟ್ಟು ಮದರ್ಸ್ ಡೇ ಆಗಲಿ ಇಲ್ಲ ಒಂದು ಬರ್ತಡೇ ಆಗಲಿ ನಾವು ವಿಶ್ ಮಾಡ್ದಿರನೇ ಇದ್ಬಿಡ್ತೀವ? ಇಲ್ಲ ಅಲ್ವಾ? ಅದನ್ನು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ಬೇರೆಯವ್ರನ್ನ ಆಡ್ಕೊಳ್ಳೋದು ಅಂತ ಹೇಳ್ತಾ ಈ ಹಬ್ಬ ಯಾಕೆ ಬಂತು ಅಂತ ಒಂದು ಶಾರ್ಟಾಗಿ ಹೇಳ್ತೀನಿ. ಲಾಸ್ಟ್ ಇಯರೇ ನಾನು ಇದನ್ನು ಪೂರ್ತಿಯಾಗಿ ಡೀಟೇಲಾಗಿ ಹೇಳಿದ್ದೆ, ಬಟ್ ಇವಾಗ ಒಂದು ಶಾರ್ಟಾಗಿ ಹೇಳ್ತೀನಿ. ಯಾಕಂದರೆ ತುಂಬ ಜನ ನನ್ನ ಹಳೆ ವಿಡಿಯೋಸ್ ಗೊತ್ತಿರಲ್ಲ, ಹೊಸ ಸಬ್ಸ್ಕ್ರೈಬರ್ ಇರ್ತಾರೆ, ಅದಕ್ಕೋಸ್ಕರ. ಏನಿಲ್ಲ, ಹಳೆ ಕಾಲದಲ್ಲಿ ರಾಜಮನೆತನಗಳು ಇರ್ತಲ್ಲ, ಆ ಟೈಮಲ್ಲಿ ಒಬ್ಬ ರಾಜ ಇರ್ತಾನಂತೆ. ಆ ರಾಜನಿಗೆ ಒಬ್ಬ ಮಗ ಇರ್ತಾನಂತೆ. ಅವನಿಗೆ ಏನೋ ಒಂದು ಕಾಯಿಲೆ ಇದ್ದು ಬೇಗ ಸತ್ತೋಗ್ತಾರೆ ಅಂತ ಹೇಳಿರ್ತಾರಂತೆ. ಅದಕ್ಕೋಸ್ಕರ ತನ್ನ ರಾಜ ಅಂದರೆ ರಾಜ ತನ್ನ ಮಗನಿಗೆ ಒಂದು ಮದುವೆ ಮಾಡಬೇಕು ಅನ್ನೋದು ಒಂದು ಆಸೆ ಇರುತ್ತೆ. ಅಂದರೆ ನನ್ನ ಮಗನಿಗೆ ಒಂದು ಮದುವೆ ಮಾಡಿದ್ರೆ ನೆಮ್ಮದಿಯಿಂದ ಸಾಯ್ತಾನೆ, ನಾನು ನನ್ನ ಮಗನ ಮದುವೆ ನೋಡ್ದಂಗೆ ಆಗುತ್ತೆ ಅಂತ ಅಂದ್ಕೊಳ್ತಾನೆ. ಅದಕ್ಕೂ ಮುಂಚೆ ಇದೊಂದು ನಾನು ಹೇಳ್ಬೇಕಾಗಿತ್ತು, ದೀಪ ಈ ಥರ ಎಲ್ಲ ಸುಟ್ಟೋಗ್ಬಿಡುತ್ತೆ. ಅಂದರೆ ದೀಪ ಹಚ್ಚಿದ ತಕ್ಷಣ ಬೇಗ ಬತ್ತಿ ಉರಿದು ಆರೋಗ್ಬಿಡುತ್ತೆ. ತುಂಬ ಜನ ಅಂದ್ಕೊಳ್ತಾ ಇದ್ರಿ ಇದು ಏನು ಅಪಶಕುನನ ಏನು ಅಂತ. ಇಲ್ಲ, ಅದು ಸುಟ್ಟಿ ಆ ಥರ ಬ್ಲ್ಯಾಕ್ ಆಗಿರೋದ್ರಿಂದ ನೀವು ಮಾಡಿರೋ ಪೂಜೆ ಸಲ್ಲಿದೆ ಅಂತ ಅರ್ಥ ಅಷ್ಟೇ. ಅದು ಬಿಟ್ಬಿಟ್ಟು ತುಂಬ ಜನ ಗಾಬರಿ ಏನು ಪಟ್ಕೊಳ್ಳೋದು ಬೇಡ, ಏನೋ ಆಗೋಗ್ಬಿಡುತ್ತೆ ಮನೆಗೆ, ಅದೆಲ್ಲ ಏನಿಲ್ಲ. ಅದು ತುಂಬ ಒಳ್ಳೆಯದೇ, ನಿಮ್ಮ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿದ್ದೀರಾ ಅಂತ ಅರ್ಥ, ಅದು ಸೂಚನೆ ಅಂದ್ಬಿಟ್ಟು ನಾನು ಬುಕ್ಕಲ್ಲಿ ಓದಿದ್ದೆ. ಅದಕ್ಕೇ ತುಂಬ ಜನ ಕನ್ಫ್ಯೂಸಲ್ಲಿರೋರಿಗೆ ಈ ವಿಡಿಯೋ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಭಯ ಪಟ್ಕೊಳ್ಬೇಡಿ, ಅದು ಸುಟ್ಟೋದ್ರೆ ತುಂಬ ಒಳ್ಳೆಯದು ಅನ್ನೋದಷ್ಟೇ. ಓಕೆ, ಕಂಟಿನ್ಯೂ ಮಾಡೋಣ ವಿಡಿಯೋನ. ಆಗ ರಾಜ ತನ್ನ ಮಗನಿಗೆ ಹುಡುಗಿನ ಹುಡುಕ್ಬೇಕಾದ್ರೆ ಅದು ಆ ಊರಲ್ಲಿ ಒಬ್ಬ ಬಡವ ಇರ್ತಾನೆ. ಅವನಿಗೆ 3ರಿಂದ 4 ಜನ ಹೆಣ್ಮಕ್ಳು ಇರ್ತಾರೆ. ಆ 4 ಜನ ಹೆಣ್ಮಕ್ಳಲ್ಲಿ ಒಬ್ಬರಿಗೆ ಮದುವೆ ಮಾಡಿಕೊಟ್ರೆ ಇನ್ನು ಮಿಕ್ಕಿದ ಜನ ಅಂದರೆ ಮಿಕ್ಕಿದ ಮಕ್ಕಳೆಲ್ಲ ಸೆಟ್ಲಾಗ್ತಾರೆ ಅಂತ. ಅಂದರೆ ರಾಜ ಒಂದು ಇಷ್ಟು ದುಡ್ಡು ಕೊಡ್ತೀನಿ ಅಂತ ಹಬ್ಸಿರ್ತಾನೆ, ಎಷ್ಟೋ ಲಕ್ಷ ಕೊಡ್ತೀನಿ ಅಂತನೋ ಇಲ್ಲ ಆ ಟೈಮಲ್ಲಿ ಒಂದು ಚಿನ್ನಾಭರಣ ಕೊಡ್ತೀನಿ ಅಂತ ಏನೋ ಒಂದು ಹೇಳಿ ನನ್ನ ಮಗನ ಮದುವೆ ಆಗೋರಿಗೆ ಇದನ್ನೆಲ್ಲ ಕೊಡ್ತೀನಿ ಅಂತ ಅಂದ್ಕೊಂಡಿರ್ತಾನೆ. ಆಗ ಆ ಬಡವ ಏನು ಮಾಡ್ತಾನೆ, ಸರಿ ಒಬ್ಬರ ಲೈಫ್ ಹಾಳಾಗ್ಬಿಟ್ರೆ ಇನ್ನು 4 ಜನದ ಲೈಫ್ ಸೆಟ್ಲಾಗುತ್ತೆ ಅನ್ನೋದಕ್ಕೋಸ್ಕರ 4 ಜನ ಮಕ್ಕಳನ್ನೂ ಕೇಳಾಗ ಯಾರೋ ಒಂದು ಹುಡುಗಿ ಅದರಲ್ಲಿ ಒಪ್ಕೊಳ್ಳುತ್ತೆ, ದೊಡ್ಡ ಹುಡುಗಿಯೇನೋ ಒಪ್ಕೊಳ್ಳುತ್ತೆ. ಆಗ ತಾಯಿ ಒಪ್ಪಲ್ಲ, ಇಲ್ಲ ನನ್ನ ಮಗಳಿಗೆ ಈ ಥರ ಎಲ್ಲ ನಾನು ಮಾಡೋಕ್ಕಿಷ್ಟ ಇಲ್ಲ ಅಂತ ಅಂದ್ಬಿಟ್ಟು ಒಪ್ಪಲ್ಲ. ಲಾಸ್ಟಿಗೆ ಹಂಗೂ ಹಿಂಗೂ ಮಾಡಿ ಎಲ್ಲರನ್ನೂ ಒಪ್ಪಿಸಿ ಆ ಹುಡುಗಿನ ಕೊಟ್ಟು ಮದುವೆ ಮಾಡ್ತಾರೆ. ಮದುವೆ ಆಗಿದ್ದು ಸ್ವಲ್ಪ ಗಂಟೆಗಳಲ್ಲೇ ಅಂದರೆ ಆ ಹುಡುಗ ಸತ್ತೋಗ್ಬಿಡ್ತಾನೆ. ಸತ್ತೋಗಿದ ತಕ್ಷಣ ಸರಿ ಎತ್ಕೊಂಡು ಹೋಗ್ಬಿಟ್ಟು ಅವನ್ನ ಆಗಿನ ಕಾಲದಲ್ಲಿ ಸುಡ್ತಾ ಇದ್ರಲ್ಲ, ಸ್ಮಶಾನಕ್ಕೆ ಕರ್ಕೊಂಡೋಗಿ ಸುಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾರೆ. ಎಲ್ಲ ಚಿತೆ ಮೇಲೆಲ್ಲ ಇಟ್ಟು ಇನ್ನೇನು ಬೆಂಕಿ ಹಚ್ಚಬೇಕು ಅನ್ನೋ ಟೈಮಲ್ಲಿ ಜೋರು ಮಳೆ ಬಂದುಬಿಡುತ್ತೆ. ಎಲ್ಲರೂ ಬಿಟ್ಬಿಟ್ಟು ಹೊರ್ಟೋಗ್ಬಿಡ್ತಾರೆ. ಆ ಹುಡುಗಿ ಮಾತ್ರ ಸ್ಮಶಾನದಲ್ಲಿ ಹೆಣ ಜೊತೆ ನಿಂತಿರ್ತಾರೆ. ಆ ಟೈಮಲ್ಲಿ ಹುಡುಗಿ ತುಂಬ ಜೋರಾಗಿ ಅಳ್ತಾಳೆ, ಕಿರ್ಚ್ತಾಳೆ, ಎಲ್ಲ ಮಾಡಿಕೊಂಡು ದೇವ್ರನ್ನೆಲ್ಲ ಕರೆಯೋಗ ತಕ್ಷಣ ಆ ಟೈಮಲ್ಲಿ ಶಿವ ಪಾರ್ವತಿ ಬಂದುಬಿಟ್ಟು ಪ್ರತ್ಯಕ್ಷ ಆಗಿ ಯಾಕೆ ಅಳ್ತಾ ಇದೆಯಾ ಏನು ಅಂತ ಎಲ್ಲ ಕೇಳೋಗ ಆ ಹುಡುಗಿ ಹೇಳ್ತಾಳೆ, ನಾನು ತುಂಬ ಪೂಜೆ ಪುನಸ್ಕಾರ ಎಲ್ಲ ಮಾಡಿದ್ದೀನಿ, ನನಗೆ ಯಾಕೆ ಈ ಪರಿಸ್ಥಿತಿ ತಂದುಕೊಟ್ಟೆ ದೇವರೇ, ನಾನು ಇಷ್ಟು ವರ್ಷ ಪೂಜೆ ಮಾಡ್ಕೊಂಡ್ಬಂದಿರೋದಕ್ಕೆ ನೀನು ನನಗೆ ಕೊಡ್ತಾ ಇರೋ ಪ್ರತಿಫಲ ಇದೇನಾ ಅಂತ ಕೇಳೋಗ ದೇವ್ರು ನಿನ್ಗೆ ಏನು ಬೇಕು ಅಂತ ಕೇಳ್ತಾರೆ. ಆಗ ಶಿವ ಪಾರ್ವತಿ ಕೇಳಿದಾಗ ಈ ಹುಡುಗಿ ಹೇಳುತ್ತೆ, ನನಗೆ ನನ್ನ ಗಂಡ ಬೇಕು, ನನ್ನ ಗಂಡ ಆಯುಷ್ಯು ಆರೋಗ್ಯವಾಗಿರಬೇಕು, ಅದಕ್ಕೆ ನೀವು ಏನು ಹೇಳಿದ್ರು ನಾನು ಮಾಡ್ತೀನಿ, ನನ್ನ ಗಂಡನ ನನಗೆ ಮತ್ತೆ ಕೊಡಿ ಅಂತ ಕೇಳಬೇಕಾದ್ರೆ ತಕ್ಷಣ ದೇವ್ರು ಹೇಳುತ್ತಂತೆ, ನೀನು ಇವಾಗಲೇ ಇಲ್ಲಿ ಎರಡು ದೀಪ ಮಾಡಬೇಕು, ಆ ದೀಪನ ಹಚ್ಚಿ ಹೂವು ಇಟ್ಟು ಮಾಮೂಲಿಯಾಗಿ ಒಂದು ದೀಪ ಬೆಳಗಿ ನೀನು ಶ್ರದ್ಧೆ ಭಕ್ತಿಯಿಂದ ನೀನು ಪೂಜೆ ಮಾಡಿದ್ರೆ ನಿನ್ನ ಗಂಡ ಬದುಕ್ತಾನೆ ಅಂತ ಹೇಳುವಾಗ ಆಗ ಅಲ್ಲಿ ಒಂದು ದೊಡ್ಡ ಆಲದ ಮರ ಇರುತ್ತಂತೆ. ಆಲದ ಮರದ ಬೇರನ್ನೆಲ್ಲ ತೆಗೆದುಬಿಟ್ಟು, ಅಂದರೆ ಅದು ಏನಂತಾರೆ, ಆಲದ ಮರದಲ್ಲಿ ಒಂಥರ ಇದು ಬಂದಿರುತ್ತಲ್ಲ ಬೇರೆ ಬೇರೆ ಥರ, ಅದನ್ನು ತೆಗೆದು ಬತ್ತಿ ಮಾಡಿ ಅಲ್ಲೇ ಮಳೆ ಬಂದು ಮಣ್ಣೆಲ್ಲ ಹಸಿ ಹಸಿಯಾಗಿರುತ್ತಲ್ಲ ಅದರಲ್ಲಿ ದೀಪ ಮಾಡಿಬಿಟ್ಟು ಆ ಆಲದ ಮರದ ಹಾಲು ಬರುತ್ತಲ್ಲ, ಹಾಲಲ್ಲಿ ಮಾಮೂಲಿ ಎಣ್ಣೆ ರೀತಿ ಹುಯ್ದುಬಿಟ್ಟು ಅದೇ ಬೇರನ್ನ ಬತ್ತಿಯಾಗಿ ಇದು ಮಾಡಿ ಅಲ್ಲೇ ಬಿದ್ದಿರುವ ಎಲೆ ಹೂವು ಎಲ್ಲ ತೆಗೆದು ಆ ದೀಪಕ್ಕೆ ಇಟ್ಟು ಪೂಜೆ ಮಾಡಿ ದೀಪ ಹಚ್ಬಿಟ್ಟು ಆ ನಂತರ ದೇವ್ರನ್ನ ಶ್ರದ್ಧೆ ಭಕ್ತಿಯಿಂದ ಕೇಳಿಕೊಂಡು ಪೂಜೆ ಮಾಡೋದು. ಆವಾಗ ಆ ಪೂಜೆ ಮಾಡಿದ ತಕ್ಷಣ ತನ್ನ ಗಂಡ ಚಿತೆಯಿಂದ ಎದ್ದು ಬರ್ತಾನಂತೆ. ಅಂದರೆ ಇನ್ನೂ ಬೆಂಕಿ ಹಚ್ಚಿರಲ್ಲ, ಬೆಂಕಿ ಹಚ್ಚೋ ಟೈಮ್ಗೆ ಎಲ್ಲರೂ ಬಿಟ್ಟು ಹೊರ್ಟೋಗ್ಬಿಟ್ಟಿರ್ತಾರೆ. ಆವಾಗ ಮತ್ತು ಅವನು ಎದ್ದು ಬಂದು ಹೆಂಡ್ತಿನ ಮಾತಾಡಬೇಕಾದ್ರೆ ದೇವ್ರು ಬಂದು ಪ್ರತ್ಯಕ್ಷ ಆಗಿ ಕೇಳ್ತಾರಂತೆ, ಯಾರು ಈ ದಿನ ಅಂದರೆ ಅವತ್ತು ಬಂದು ಭೀಮ್ ಅಮಾವಾಸ್ಯೆ ದಿನ ಆಗಿರುತ್ತೆ. ಅಂದರೆ ಇದೇ ದಿನ ಭೀಮ್ನ ಅಮಾವಾಸ್ಯೆ ದಿನವೇ ಅವು ಸತ್ತೋಗಿರೋನ ಹೆಸರು ಭೀಮೇಶ್ವರ ಅಂತ, ಅದಕ್ಕೋಸ್ಕರ ಇವತ್ತಿನ ದಿನ ಭೀಮನ ಅಮಾವಾಸ್ಯೆ ಅಂತ ಕರೆಯೋದು. ತನ್ನ ಗಂಡನಿಗೆ ಆಯುಷು ಆರೋಗ್ಯ ಎಲ್ಲ ಕೊಟ್ಟು ಎಲ್ಲ ಚೆನ್ನಾಗಾಗಲಿ ಅನ್ನೋದಕ್ಕೆ ಈ ಹಬ್ಬನ ಆಚರಿಸ್ತಾರೆ. ಅದೇ ರೀತಿಯೇ ದೇವ್ರು ಹೇಳ್ತಾರಂತೆ, ಈ ದಿನ ಯಾರು ತನ್ನ ಹೆಂಡ್ತಿದೀರು ಜೋಡಿ ದೀಪನ ಬೆಳಗಿ ತನ್ನ ಗಂಡಂದಿರಿಗೆ ಪಾದ ಪೂಜೆ ಮಾಡ್ತಾರೆ, ಅವರು ಆಯುಷು ಆರೋಗ್ಯ ಅವ್ರು ಮಾಡೋ ಕೆಲಸದಲ್ಲಿ ಎಲ್ಲದರಲ್ಲೂ ಜಯ ಸಿಗುತ್ತೆ ಅಂತ ಹೇಳಿ ಈ ಹಬ್ಬನ ಆಚರಿಸ್ಕೊಂಡ್ಬಂದಿದ್ದಾರೆ. ಇದನ್ನು ಅರ್ಥ ಗೊತ್ತಿಲ್ದಿರ ಕೆಲವೊಬ್ಬರು ಹೆಂಗೆ ಹೆಂಗೆ ಮಾತಾಡ್ತೀರಾ ಅಂದರೆ ನನಗೆ ತುಂಬ ಬೇಜಾರಾಗುತ್ತೆ. ಈ ಥರ ಕೆಲವೊಂದು ಗೊತ್ತಿಲ್ದಿರ ಎಲ್ಲ ಮಾತಾಡೋರ್ತಾರಲ್ಲ, ತಿಳ್ಕೊಂಡು ಮಾತಾಡಬೇಕಷ್ಟೇ, ಅಂಥವ್ರಿಗೇನು ಮಾಡಲಿಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಪ್ರತಿ ವರ್ಷವೂ ಸುಮ್ಮನೆ ಪೂಜೆ ಮಾಡೋದಲ್ಲ, ಜೋಡಿ ದೀಪ ಬೆಳಗಲೇಬೇಕು. ಜೋಡಿ ದೀಪದ ಮುಂದೆ ಬೆಳಗಿ ಮಾಮೂಲಿಯಾಗಿ ಹಣ್ಣು ಕಾಯಿ ಎಲ್ಲ ಇಟ್ಟು, ನಿಮಗೆ ಆದರೆ ನೈವೇದ್ಯ ಇಡಿ, ಇಲ್ಲಾಂದರೆ ಹಣ್ಣು ಕಾಯಿ ಇಟ್ಬಿಟ್ಟೆ ಪೂಜೆ ಮಾಡಿ. ಏನೇ ಇದ್ರೂ ನಿಮ್ಮ ಶ್ರದ್ಧೆ ಭಕ್ತಿ ಅಷ್ಟೇ ದೇವ್ರಿಗೆ ಬೇಕಾಗಿರೋದು. ಆನಂತರ ಕಂಕಣ ಕಟ್ಕೊಳ್ತೀರಲ್ಲ ಇಬ್ಬರು, ಕಂಕಣನ ಫಸ್ಟೇ ಜೋಡಿ ದೀಪದ ಮುಂದೆ ಇಟ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಆನಂತರ ಕಂಕಣ ಕಟ್ಕೊಳ್ಬೇಕಾಗತ್ತೆ. ಮಾಮೂಲಿಯಾಗಿ ಬೆಳಗ್ಗೆನೇ ಇದನ್ನು ಪೂಜೆ ಮಾಡೋದು ತುಂಬ ಒಳ್ಳೆಯದು. ಸಂಜೆ ಮೇಲೆ ಮಾಡ್ಬೋದು, ಪಾಪ ಕೆಲವರು ಕೆಲ್ಸಕ್ಕೆ ಹೋಗ್ತಾರೆ, ಬೆಳಗ್ಗೆ ಹೋಗೋದವರು ಸಂಜೆಗೆ ಸಿಗಲ್ಲ. ಕೆಲವರು ಒಬ್ಬೊಬ್ರಿಗೂ ಒಂದೊಂದು ಥರ ಇರುತ್ತೆ ಪರಿಸ್ಥಿತಿ. ಸಂಜೆನೂ ಮಾಡ್ಬೋದು, ಪರವಾಗಿಲ್ಲ. ಬೆಳಗ್ಗೆ ಮಾಡಿದ್ರೆ ಆದಷ್ಟು ಒಳ್ಳೆಯದು ಅಂತ ಅಂದ್ಕೊಳ್ತೀನಿ ಅಷ್ಟೇ. ಓಕೆ, ಈಗ ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಕೊಂಡು ದೇವ್ರ ದೀಪ ಎಲ್ಲ ಸ್ವಲ್ಪ ತೊಳೆದಿಟ್ಟಿದ್ದೆ, ಅಂದರೆ ಕಳಶ ಎಲ್ಲ ಏನು ಎತ್ತಲಿಲ್ಲ. ಇನ್ನು ನಾರ್ಮಲಾಗಿ ಪೂಜೆ ಮಾಡ್ತೀವಲ್ಲ, ಇನ್ನು ಗಂಟೆ ಎಲ್ಲ ಮುಟ್ಟೇ ಇರ್ತೀನಿ, ತಟ್ಟೆ ಎಲ್ಲ ಮುಟ್ತಾನೆ ಇರ್ತೀವಲ್ಲ, ಅದು ಸ್ವಲ್ಪ ಜಿಡ್ಡು ಥರ ಆಗಿರುತ್ತೆ ಅಂದ್ಬಿಟ್ಟು ಅದನ್ನೆಲ್ಲ ತೊಳೆದು ಮಾಮೂಲಿಯಾಗಿ ಇನ್ನು ಜೋಡಿ ದೀಪ ಇಡೋದಕ್ಕೆ ಸ್ವಲ್ಪ ದೀಪಗಳೆಲ್ಲ ತೊಳೆದು ಎಲ್ಲರನ್ನೂ ಬೆಳಗ್ಗೆನೇ ರೆಡಿ ಮಾಡಿಕೊಂಡು ಪೂಜೆನೂ ಮುಗಿಸ್ಕೊಂಡಿದ್ದಾಯಿತು. ಆನಂತರ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ನಲ್ಲ, ದೋಸೆ ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿತ್ತು. ಸರಿ, ಇನ್ನೇನು ಪೂಜೆ ಎಲ್ಲ ಮಾಡಿಬಿಟ್ಟು ಚಟ್ನಿ ಏನಾನ ಮಾಡೋಣ ಅಂದ್ಕೊಂಡಿದ್ದೆ. ಬಟ್ ಏನಂದರೆ ಕರೆಂಟ್ ಇರಲಿಲ್ವಲ್ಲ ಬೆಳಗ್ಗೆಯಿಂದನೇ, ಅದಕ್ಕೋಸ್ಕರ ಬೇಳೆ ಸಾರು ಮಾಡಿಬಿಟ್ಟೆ. ಆನಂತರ ಪೂಜೆ ಮಾಡೋ ಟೈಮ್ ಕರೆಕ್ಟಾಗಿ ಕರೆಂಟ್ ಕೂಡ ಬಂತು. ಸರಿ, ಇನ್ನು ಬೇಳೆ ಸಾರು ಮಾಡಿದ್ದೀನಲ್ಲ, ಗಟ್ಟಿಗೆ ಬೇಳೆ ಸಾರು ಮಾಡಿದ್ದೆ, ದೋಸೆಗಾಗುತ್ತೆ ಅಂದ್ಕೊಂಡು ಇನ್ನು ದೋಸೆ ಆಮೇಲೆ ಮಾಡಿದ್ರೆ ಆಯಿತು ಅಂದ್ಬಿಟ್ಟು ಇನ್ನು ನನ್ನ ಹಸ್ಬೆಂಡು ಕೂಡ ರೆಡಿಯಾಗಿ ಬಂದರು. ಅವ್ರಿಗೆ ಪೂಜೆ ಅಂದರೆ ಪಾದ ಪೂಜೆ ಮಾಡೋದಕ್ಕೆಲ್ಲ ತಯಾರಿ ಮಾಡ್ಕೊಳ್ತಾಯಿದ್ದೆ. ತುಂಬ ಈಸಿಯಾಗಿ ಸಿಂಪಲ್ಲಾಗಿ ತಾಳ್ಮೆಯಿಂದ ಮಾಡಿ, ಏನು ಒಂಥರ ಕಸಿಮಿಸಿಯಾಗಿ ಅರ್ಜೆಂಟ್ ಅರ್ಜೆಂಟಲ್ಲಿ ಏನು ಮಾಡಲಿಕ್ಕೆ ಹೋಗಬೇಡಿ. ಪೂಜೆನ ನಿಧಾನಕ್ಕೆ ಮಾಡಿ, ಆಗಲಿಲ್ಲ ಅಂದರೆ ಸಂಜೆ ಮೇಲೆ ಮಾಡ್ಕೊಳ್ಳಿ. ನಾರ್ಮಲಾಗಿ ಒಂದು ತಟ್ಟೆ, ಅಂದರೆ ನಾವು ಊಟ ಮಾಡ್ತೀವಲ್ಲ ಆ ತಟ್ಟೆನ ಯೂಸ್ ಮಾಡಬಾರ್ದು, ಇದಕ್ಕೆ ಅಂತಲೇ ಸಪ್ರೇಟಾಗಿ ಒಂದು ತಟ್ಟೆನ ಇಟ್ಕೊಳ್ಳಿ. ಯಾಕಂದರೆ ನಾವು ಕೆಲವೊಂದು ಪೂಜೆ ಮಾಡೋ ಒಂದೊಂದು ಇದರಲ್ಲೂ ಒಂದೊಂದು ಪದ್ಧತಿ ಅನ್ನೋದಿರುತ್ತೆ. ಊಟ ಮಾಡೋದ್ರಲ್ಲಿ ನಮ್ಮ ಕಾಲುಗಳೆಲ್ಲ ಇಡಬಾರ್ದು, ಯಾಕಂದರೆ ಅದರಲ್ಲಿ ಅನ್ನ ಎಲ್ಲ ಹಾಕ್ಕೊಂಡು ತಿಂತೀವಿ. ಅನ್ನ ಹಾಕಿರೋ ಕಡೆ ಕಾಲೆಲ್ಲ ಇಟ್ಟರೆ ಅದು ಒಳ್ಳೆಯದಲ್ಲ. ಇನ್ನು ಪೂಜೆಗೆ ಅಂದ್ಬಿಟ್ಟು ಸಪ್ರೇಟ್ ಪಾತ್ರೆಗಳಿರುತ್ತೆ, ಅದನ್ನು ಯೂಸ್ ಮಾಡಬಾರ್ದು. ಈ ಕಾಲು ತೊಳೆಯೋದಕ್ಕೆ ಅಂತಲೇ ಒಂದು ತಟ್ಟೆನ ಎತ್ತಿಟ್ಕೊಂಬಿಡಿ ಪ್ರತಿ ವರ್ಷವೂ. ಯಾಕಂದರೆ ಮನುಷ್ಯರು ಕಾಲೆಲ್ಲ ಇಟ್ಟ ಮೇಲೆ ಅದನ್ನು ದೇವರಿಗೆಲ್ಲ ತಾಗಿಸೋದು ಅಷ್ಟು ಒಳ್ಳೆಯದಲ್ಲ, ಅದಕ್ಕೋಸ್ಕರ. ಈಗ ಆ ತಟ್ಟೆಯಲ್ಲೇ ಮಾಮೂಲಿಯಾಗಿ ಕಾಲೆಲ್ಲ ಕ್ಲೀನಾಗಿ ತೊಳೆದು ಆನಂತರ ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು, ಅದಾದಮೇಲೆ ಅವ್ರಿಗೆ ನೀವು ಅರಿಶಿನ ಕುಂಕುಮ ಇಡಿ, ನಿಮಗೆ ಅವ್ರು ಅರಿಶಿನ ಕುಂಕುಮ ಇಟ್ಟು, ಅವ್ರಿಗೇನು ಅರಿಶಿನ ಕುಂಕುಮ ಇಡೋದು ಬೇಡ, ಎರಡು ಮಿಕ್ಸ್ ಮಾಡ್ಕೊಂಡು ಹಣೆಗಿಟ್ಟರೆ ಸಾಕು. ಆನಂತರ ಅವ್ರ ಕೈಲಿ ಕುಂಕುಮ ಅರಿಶಿನ ಎಲ್ಲ ಹಚ್ಚಿಸ್ಕೊಂಡು ಒಂದು ಹೂವು ಮುಡಿಸ್ಕೊಳ್ಳಿ. ನೀವು ಪೂಜೆ ಮಾಡಬೇಕಾದ್ರೆ ಸುಮ್ಮನೆ ಏನೋ ಒಂಥರ ಪೂಜೆ ಮಾಡೋದಕ್ಕಿಂತ ನನ್ನ ಗಂಡನಿಗೆ ಎಲ್ಲದರಲ್ಲೂ ಯಶಸ್ಸು ಸಿಗಲಿ, ಯಾರೂ ನನ್ನ ಗಂಡನ ಬಗ್ಗೆ ಒಂದು ಮಾತನ್ನು ಆಡಬಾರ್ದು ಅಂತ ಅಂದ್ಕೊಂಡು ದೇವರಲ್ಲಿ ಬೇಡಿಕೊಂಡು ಆ ಕಂಕಣನ ಕಟ್ಟಿ ಎಲ್ಲ ಒಳ್ಳೆಯದಾಗತ್ತೆ. ಒಂದು ದಿನ ಎರಡು ದಿನ ಕಷ್ಟ ಕೊಟ್ಟೇ ಕೊಡ್ತಾನೆ ದೇವರು, ಮೂರನೇ ದಿನ ಖಂಡಿತವಾಗ್ಲೂ ಕೈ ಹಿಡ್ದು ಎತ್ತುತ್ತಾನೆ. ಅದು ಯಾವುದೋ ಒಂದು ಮೂಲೆಯಿಂದಾಗಲಿ, ಯಾರನ್ನ ಒಂದು ಮೂಲಕದಿಂದಾಗಲಿ ನಾವು ಮೇಲೆ ಬಂದೇ ಬರ್ತೀವಿ. ನಮ್ಮ ಏನಂತಾರೆ ಕಷ್ಟ ಎಫರ್ಟ್ ಹಾಕಿದ್ರೆ ಸಾಕು ಅಂತ ಅಂದ್ಕೊಳ್ತೀನಿ.
ಹಾಗೆಯೇ ಇವತ್ತಿನ ದಿನ ಪೂಜೆನೂ ಅಷ್ಟೇ ತುಂಬ ಚೆನ್ನಾಗಿ ಮುಗಿಸ್ಕೊಂಡ್ವಿ, ತುಂಬ ನೆಮ್ಮದಿಯಿಂದ ಶಾಂತಿಯಿಂದ ಮುಗಿಸ್ಕೊಂಡ್ವಿ. ಏನೋ ಅಂತ ಗೊತ್ತಿಲ್ಲ, ಬೆಳಗ್ಗೆನೇ ಪೂಜೆ ಮಾಡಿದ್ರೇ ಅದೊಂಥರ ಚೆನ್ನಾಗಿರುತ್ತೆ ಅಲ್ವಾ, ಅದಕ್ಕೋಸ್ಕರ ಈಗ ಕಂಕಣ ಎಲ್ಲ ಕಟ್ಕೊಂಡಿದ ನಂತರ ಇನ್ನು ಮಾಮೂಲಿಯಾಗಿ ಕಡ್ಡಿ ಬೆಳಗಿ, ಕರ್ಪೂರ ಬೆಳಗಿ, ಆನಂತರ ಏನನ್ನ ಸ್ವೀಟ್ ಇದ್ದರೆ ತಿನ್ನಿಸ್ಬೋದು. ನಾನು ಸ್ವೀಟ್ ಇತ್ತು, ಬಟ್ ಪೂಜೆ ಮಾಡ್ತಾ ಮಾಡ್ತಾನೆ ಮರ್ತೋಗಿ. ಅದಾದಮೇಲೆ ಪೂಜೆ ಮಾಡ್ತಾ ಇರಬೇಕಾದ್ರೆ ದೇವ್ರ ಮನೆಯಿಂದ ಸೌಂಡ್ ಆಯಿತು. ನೋಡಿದ್ರೆ ಮೇಲೆ ದೇವ್ರ ಫೋಟೋದಿಂದ ಒಳಗಡೆಯಿಂದ ಹೂವು ಬಿದ್ದಿತ್ತು. ಅದಕ್ಕೆ ಪಟ್ಟಂತ ಸೌಂಡ್ ಬಂತಲ್ಲ, ಅದಕ್ಕೆ ನಂಗೆ ನಗು ಬಂದುಬಿಡ್ತು. ನನ್ನ ಹಸ್ಬೆಂಡ್ ನಾನೇ ಆಶೀರ್ವಾದ <laughs> ಮಾಡ್ತೀನಿ ಅಂತ ಏನೇನೋ ಕಾಮಿಡಿಯಾಗಿ ಮಾಡ್ತಾಯಿದ್ರು. ಸರಿ ಅಂದ್ಬಿಟ್ಟು ಆರತಿ ಎಲ್ಲ ಮಾಡಿ, ಅದೇ ದೃಷ್ಟಿ ಆಗದೆ ಇರಲಿ ಅಂದ್ಬಿಟ್ಟು ಆರತಿ ಎಲ್ಲ ಮಾಡಿದ್ದಾಯಿತು. ಓಕೆ ಫ್ರೆಂಡ್ಸ್, ನೀವು ಅಷ್ಟೇ ಯಾರು ಏನೇ ಹೇಳ್ತಾರೆ, ಯಾರು ಆಡ್ಕೊಳ್ತಾರೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಡಿ. ನಿಮ್ಮ ಮನಸ್ಸಿಗೆ ಏನು ಅನಿಸುತ್ತೋ ಅದನ್ನೇ ಮಾಡಿ ಅಂತ ಹೇಳ್ತಾ ಇವಾಗ ಪೂಜೆ ಎಲ್ಲ ಮುಗಿದ ನಂತರ ಲಾಸ್ಟಿಗೆ ಆಶೀರ್ವಾದ ತಗೊಂಡು, ಇನ್ನು ನಾನು ಯಾವುದೇ ಕಾರಣಕ್ಕೂ ಅದು ಕೊಡಿ ಇದು ಕೊಡಿ ಅಂತ ಏನು ಎಕ್ಸ್ಪೆಕ್ಟ್ ಮಾಡೋಕ್ಕೋಗಲ್ಲ. ಪ್ರತಿ ವರ್ಷನೂ ನನಗೆ ಕೊಡಲಿಲ್ಲ ಅಂದ್ರೇ ಇಷ್ಟನೇ. ಕೊಡೋದು ಏನು ಯೂಸ್ ಮಾಡ್ಕೊಳ್ತೀವಿ, ದುಡ್ಡು ಕೊಡ್ತಾರೆ, ಬೇರೆ ಏನಕ್ಕನ ಯೂಸ್ ಆಗುತ್ತೆ. ಏನು ನಾನು ಅಂಥದ್ದೆಲ್ಲ ದೊಡ್ಡ ದೊಡ್ಡದೇನೋ ಕೇಳೋಕ್ಕೂ ಹೋಗಲ್ಲ, ನಾನು ಇಲ್ಲಿವರೆಗೂ ಕೇಳೂ ಇಲ್ಲ. ಲಾಸ್ಟ್ ಇಯರ್ ಮಾತ್ರ ಸ್ವಲ್ಪ ಅಮೌಂಟ್ ಕೊಟ್ಟಿದ್ದರು, ಬಟ್ ಈ ವರ್ಷ ನಾನು ಬೇಡ ಅಂತಲೇ ಅಂದಿದ್ದೆ. ಈಗ ಯಾಕಂದರೆ ಸ್ವಲ್ಪ ಏನೋ ಕೆಲಸ ಮಾಡ್ತಾಯಿದ್ದೀವಿ, ಅದ್ರ ಕಡೆ ಗಮನ ಇರಲಿ ಅನ್ನೋದಕ್ಕೋಸ್ಕರ 1 ರೂಪಾಯಿನ ನಾನು ಏನು ಬೇಡ, ಏನು ತರಬಾರ್ದು ಅಂತಲೇ ಅಂದಿದ್ದೆ. ಅದಕ್ಕೋಸ್ಕರ ಈ ಸಲ ನಾನೇನು ಈಸ್ಕೊಳ್ಳೋಕ್ಕೂ ಹೋಗಿಲ್ಲ, ಏನು ಕೇಳೋಕ್ಕೂ ಹೋಗಿಲ್ಲ, ಅವರು ಏನು ಕೊಡಲಿಕ್ಕೂ ಬಂದಿಲ್ಲ. ಪಾಪ ಅವ್ರು ಕೊಡ್ತೀನಿ ಅಂದರು, ನಾನೇ ಬೇಡ ಅಂದೆ. ಪ್ರೀತಿಯಿಂದ ಒಂದು ಹೂವು ಕೊಟ್ಟರೆ ಸಾಕು, ಲೈಫ್ ಲಾಂಗ್ ಅವ್ರ ಜೊತೆ ನೆಮ್ಮದಿಯಾಗಿ ಇದ್ದರೆ ಸಾಕು ಅಂತ ಅಂದ್ಕೊಂಡು ದೇವರಲ್ಲಿ ಕೇಳಿಕೊಂಡು ಇವತ್ತಿನ ಪೂಜೆ ಮುಗಿಸ್ಕೊಂಡಿದ್ದಾಯಿತು. ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆಯೇ ಪೂಜೆ ಎಲ್ಲ ಮಾಡಿರೋ ಆ ನೀರಾಗಲಿ ಮತ್ತು ಕಡ್ಡಿ, ದೇವರು ಅಂದರೆ ಕಾಲಿಗೆಲ್ಲ ಬೆಳಗಿರ್ತೀವಲ್ಲ ಕಡ್ಡಿ ಎಲ್ಲ ಆಗಲಿ, ನಾವು ಅದನ್ನು ತುಳಸಿ ಗಿಡಕ್ಕೆಲ್ಲ ಇಡಬಾರ್ದು. ನಾರ್ಮಲ್ ಬೇರೆ ಗಿಡಕ್ಕೆ ಇಟ್ಕೊಬೇಕಾಗುತ್ತೆ. ಯಾಕಂದರೆ ಮನುಷ್ರಿಗೆ ಮಾಡಿರೋ ಪೂಜೆನ ತುಳಸಿ ಗಿಡಕ್ಕಾಗಲಿ ದೇವ್ರಿಗಾಗಲಿ ಏನೂ ಹಾಕಬಾರ್ದು, ಅದಕ್ಕೋಸ್ಕರ. ಇದೆಲ್ಲ ಆದಮೇಲೆ ಅವ್ರಿಗೂ ತಿಂಡಿ ಕೊಟ್ಟಿದ್ದಾಯಿತು. ಅವ್ರು ಆಫೀಸ್ಗೆ ಹೋಗಿದ ನಂತರ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿ ಇನ್ನು ಸಂಜೆ ಮೇಲೆ ಸಿಂಪಲಾಗಿ ಚಿತ್ರಾನ್ನ ಮಾಡ್ಕೊಂಡಿದ್ದಾಯಿತು. ಇವತ್ತಿನ ವಿಡಿಯೋ ತುಂಬ ಈಸಿಯಾಗಿತ್ತು, ತುಂಬ ಚೆನ್ನಾಗಿತ್ತು ಇವತ್ತಿನ ವಿಡಿಯೋ. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಮತ್ತು ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ.